Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ದೆ ಇವತ್ತಿನ ಲಾಗ್ನ ಮಾರ್ನಿಂಗಿಂದ ನೋಡಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫಸ್ಟು ಆ್ಯಕ್ಚುಲಿ ನನಗೆ ಮನೆ ಬಾಗಿಲ ಕ್ಲೀನ್ ಮಾಡಿ ರೂಢನೇ ಇದ್ದಿದ್ದಿಲ್ಲ ನಮ್ಮ ಮನೆಯದ್ದು, ಅಂದರೆ ಅಮ್ಮನ ಮನೆಯಲ್ಲಿ. ಹಾಗಾಗಿ ನಾನೇ ಇವತ್ತು ಮಾಡಿದ್ರಾಯ್ತು ಅಂತೇಳಿ ಫಸ್ಟು ಬಾಗಿಲೆಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡಿ ಚೆನ್ನಾಗಿ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ನಮ್ಮ ಕಡೆ ಹಿಂಗೆ ಫಸ್ಟು ಎಲ್ಲ ಮನೇನ ಬಾಗಿಲ ಫಸ್ಟು ಕ್ಲೀನ್ ಮಾಡಿಬಿಟ್ಟು ನಂತರ ಅದಕ್ಕೆ ರಂಗೋಲಿ ಬಿಟ್ಟು ಈ ರೀತಿ ಪೂಜೆ ಮಾಡೋದು. ನಮ್ಮ ಸೈಡ್ ಈ ರೀತಿ ತುಂಬಾ ಯಾವಾಗ್ಲೂ ಡೈಲಿ ಏನು ಮಾಡಲಿ ಅಂದ್ರೆ ಫಸ್ಟ್ ಕ್ಲೀನ್ ಮಾಡೋದೆ. ನಂತರ ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲಿ ತಂಗಿ ಟೀ ಮಾಡ್ತಾಯಿದ್ಲು. ಹಾಗಾಗಿ ನಾ ಟೀ ಫಸ್ಟು ಯಾರೇ ಆಗಲಿ ನಮ್ಮ ಕಡೆ ನೀರನ್ನ ಕುಡಿದ್ಬಿಟ್ಟು ನಂತರ ಟೀ ಕುಡಿಯೋದು. ಹಾಗೆ ನನಗೂ ಸ್ವಲ್ಪ ರೂಢ ಅಲ್ವಾ, ಫಸ್ಟು ಆ್ಯಕ್ಚುಲಿ ಬಿಸಿನೀರು ಕುಡ್ತೀನಿ. ಬಿಸಿನೀರು ಕುಡಿದ ನಂತರನೇ ನಾನು ಟೀ ಕುಡಿತಾಯಿದ್ದೆ. ಸೊ ಟೀ ಕುಡಿಯೋ ಟೈಮ್ನಲ್ಲಿ <laughs> ನಾನು ವೀಡಿಯೋನ ಆನ್ ಮಾಡಿದರೆ ಸಾಕು, ನಮ್ಮ ತಂಗಿ ಅಂತ ಏ ಸೈಡ್ ಸರಿ ಬೇಡ ಬೇಡ ಅಂತ ಹೇಳ್ತಾನೆ ಇರ್ತಾಳೆ. ಹಾಗಾಗಿ ಸ್ವಲ್ಪ ಮಾರ್ನಿಂಗ್ ಸ್ವಲ್ಪ ಜೋಕ್ ಮಾಡಿ ಇವಾಗ ಟೀ ಎಲ್ಲ ಕುಡಿದ್ಬಿಟ್ಟು ಸೊ ಮನೇನ ಕ್ಲೀನ್ ಮಾಡಬೇಕಾಗಿತ್ತು. ಯಾಕಂದರೆ ಪಾಪು ಅಂದರೆ ಹುಟ್ಟಿದೆ ಅಲ್ವ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಆಮೇಲೆ ದೇವರಿಗೆಲ್ಲ ಹೋಗಬೇಕು, ಈ ರೀತಿಯಾಗಿ ಸ್ವಲ್ಪ ನಿಯಮಗಳು ಇರ್ತವೆ. ಹಾಗಾಗಿ ಸೊ ನಮಗೂ ಕೈ ನೋವಾಗಿತ್ತು, ಹಾಗೆ ನಾವಿಬ್ಬರೂ ಅಕ್ಕ ತಂಗಿ ಇದ್ವಲ್ವ, ಹಾಗಾಗಿ ಮನೇನ ಕ್ಲೀನ್ ಮಾಡಬೇಕು ಅಂತ ನೋಡಿ. ಹೆಣ್ಮಕ್ಳು ಎಷ್ಟು ಇಂಪಾರ್ಟೆಂಟ್ ನೋಡಿ. ಆ್ಯಕ್ಚುಲಿ ಹೆಣ್ಮಕ್ಳದ್ದು ಟೈಮ್ಗೆ ವ್ಯಾಲ್ಯೂನೇ ಇಲ್ಲ ಅಂತ ಹೇಳ್ತಾರೆ, ಬಟ್ ಎಲ್ಲದಕ್ಕೂ ಹೆಣ್ಮಕ್ಳು ಬೇಕು. ಗಂಡ ಆಗಲಿ ಮಕ್ಕಳಾಗಲಿ ಮನೇಲಿ ಇದ್ದವ್ರಿಗೆ ಎಲ್ರಿಗೂ ಆಗಲಿ ಹೆಣ್ಮಕ್ಳು ಅಂದರೆ ಮನೆಯಲ್ಲಿರೋಂಥ ಒಬ್ಬರು ಹೆಣ್ಣು ಬೇಕೇ ಬೇಕು ನೋಡಿ ಅಲ್ವಾ, ಎಷ್ಟೊಂದು ಇಂಪಾರ್ಟೆಂಟ್. ಇವಾಗ ಮನೇನ ಎಲ್ಲನೂ ನಮ್ಮ ತಂಗಿ ಏನಂದ್ಲು, ನಾನೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ತೀನಿ, ನೀನು ರೂಮ್ಗಳನ್ನ ಹಾಲ್ ಕ್ಲೀನ್ ಮಾಡಂತ ಹೇಳಿದ್ಲು. ಹಾಗಾಗಿ ಇಲ್ಲಿ ನಾನಿವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೆ ನೋಡಿ. ಏನು ತುಂಬ ಏನು ಗಲೀಜೇನಿರಲಿಲ್ಲ. ಆ್ಯಕ್ಚುಲಿ ಇವರು ಒಂದು 3 ಮಂತ್ಸ್ ಏನೋ ಬ್ಯಾಕ್ ಎಲ್ಲ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ರಂತೆ. ಹಾಗಾಗಿ ಎಷ್ಟೊಂದು ಧೂಳಾಗಲಿ ಗಲೀಜಾಗಲಿ ಏನಿರಲಿಲ್ಲ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಜೋಡಿಸಿಡೋದು, ಹಾಗೆಯೇ ಧೂಳೆಲ್ಲ ತೆಗೆದು ಒರೆಸೋದು ಇದೇ ಇತ್ತು. ಹಾಗಾಗಿ ನಮ್ಮ ಮಮ್ಮಿ ಹೇಳ್ತಾಯಿದ್ರು, ಹೆಂಗೆ ಮಾಡ್ತೀವೇನೋ ನೀನು ಇಷ್ಟೆಲ್ಲ ಒಬ್ಳೆ ಮಾಡಿ ನಿಂಗೆ ರೂಢ ಇಲ್ಲ ಅಂತ ಹೇಳ್ತಾಯಿದ್ರು. ಇವಾಗ ಮದುವೆ ಆದ ನಂತರ ಎಲ್ಲ ರೂಢ ಆಗಿಬಿಟ್ಟಿದೆ ನೋಡಿ. ಅಡುಗೆ ಮಾಡೋದಾಗಲಿ ಕ್ಲೀನಿಂಗ್ ಆಗಲಿ ಎಲ್ಲವೂ ಅಂತಲೇ ಹೇಳ್ಬೋದು, ಎಲ್ಲನೂ ಕಲ್ತ್ಬಿಟ್ಟಿದ್ದೀನಿ ಇವಾಗ ಚೆನ್ನಾಗಿ. ಹಾಗಾಗಿ ಇದನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲನೂ ಧೂಳ ತೆಗೆದು ಅಲ್ಲಿರೋಂಥ ವಸ್ತುನ ತೆಗೆದ್ಬಿಟ್ಟು ಇವಾಗ ನೀಟಾಗಿ ಎಲ್ಲನೂ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಇಲ್ಲಿ ನಮ್ಮ ಅಣ್ಣನ ಮಗ ಹೇಳ್ತಾಯಿದ್ದ, ನಾನು ಮಾಡ್ತೀನಿ ತಂಬ ಇಲ್ಲ ತೀ ವಿಡಿಯೋನ ಅಂತ ಹೇಳ್ಬಿಟ್ಟು ಇವನು ಇಲ್ಲಿ ವಿಡಿಯೋನೆಲ್ಲ ಮಾಡ್ತಾಯಿದ್ದ ನೋಡಿ. ಇನ್ನು ನಮ್ಮ ಧೃತಿಗೂ ತುಂಬ ನೆನಪಾಗಿತ್ತು, ಹಾಗಾಗಿ ಅವಳಿಗೂ ಕೂಡ ವಿಡಿಯೋ ಕಾಲ್ ಮಾಡಿದ್ದೆ. ಅವಳು ಬಾರಿ ಊರಿಗೆ ಅಂತ ಹೇಳಿದರೆ ಬರ್ತಾನೆ ಇಲ್ಲ ನೋಡಿ. ಎಷ್ಟೊಂದು ಬೇಜಾರಾಗುತ್ತೆ ನಮ್ಮ ಧೃತಿ ಇಲ್ಲ ಅಂದರೆ, ಮಕ್ಕಳನ್ನ ಬಿಟ್ಟಿರೋ ತುಂಬ ಕಷ್ಟ ಅನಿಸುತ್ತೆ ಅಲ್ವಾ. ಹಾಗಾಗಿ ವಿಡಿಯೋ ಕಾಲ್ ಮಾಡಿ ಸ್ವಲ್ಪ ಹೊತ್ತು ಅವಳ ಜೊತೆ ಮಾತಾಡಿ ಮತ್ತು ನಂತರ ಸ್ವಲ್ಪ ಕ್ಲೀನಿಂಗ್ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀವಿ ನೋಡಿ. ಅಡುಗೆ ಮನೆಯೆಲ್ಲ ಪಾತ್ರೆಗಳನ್ನೆಲ್ಲ ಇಲ್ಲಿ ಎತ್ತಿ ಎತ್ತಿ ಇಟ್ಟಿದ್ಲು ನಮ್ಮ ತಂಗಿ. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೇನೆ ತಾಳು ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ಲು. ಹಾಗೆ ಸಾಂಗನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಸಾಂಗ್ ಕೇಳ್ತಾ ಕೆಲಸ ಮಾಡೋಕ್ಕೆ ಎನರ್ಜಿ ಬರುತ್ತೆ ಅಂತ ಸಾಂಗ್ ಕೂಡ ಹಾಕ್ತಾಯಿದ್ಲು. ವಿಡಿಯೋ ಮಾಡೋಕೆ ಹೋದರೆ ಸಾಕು, ಏ ಸಗಿ ಸಗಿ ನೀ ಕಾಡ್ತೀನಿ ನೋಡು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ತಾಯಿದ್ಲು. ಇನ್ನು ಸಾಂಗ್ ಕೇಳ್ತಾ ಎಂಜಾಯ್ ಮಾಡಿಕೊಂಡು ಕ್ಲೀನ್ ಮಾಡ್ತಾಯಿದ್ರೆ ಬೇಗ ಆಗುತ್ತೆ. ಹಾಗೆ ಸುಸ್ತು ಸ್ವಲ್ಪ ಅನ್ಸೋದಿಲ್ಲ. ಅದ್ರಾಗೂ ಸೆಕೆ ಅಲ್ವಾ, ಭಾರಿ ಸೆಕೆ ಸೆಕೆ ಅನ್ಸೋಕೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ನೋಡಿ. ಎಲ್ಲನೂ ಕಿತ್ಬಿಟ್ಟಿತ್ತು ಇಲ್ಲಿದೆಲ್ಲ ತೆಗೆದ್ಬಿಟ್ಟು ಇವಾಗೆಲ್ಲ ಕ್ಲೀನೆಲ್ಲ ಮಾಡ್ತಾಯಿದ್ಲು. ಸ್ವಲ್ಪ ಮನೆ ಏನಾಗುತ್ತೆ ಅಷ್ಟೊಂದು ಧೂಳಾಗಲಿ ಎಲ್ಲ ಬೀಳೋದಿಲ್ಲ, ಸ್ವಲ್ಪ ಸ್ಲ್ಯಾಪ್ ಇರೋದ್ರಿಂದ ಅಷ್ಟೊಂದು ಗಲೀಜು ಅನಿಸೋದಿಲ್ಲ. ಹಾಗಾಗಿ ಸ್ವಲ್ಪ ಈಸಿಯಾಗಿ ಬೇಗನೆ ಕ್ಲೀನ್ ಮಾಡ್ಕೊಂಡು ಬಿಡ್ಬೋದು ನೋಡಿ, ತುಂಬ ಬೇಗನೆ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆಯೇ ಹಣ್ಣನ್ನು ಕೂಡ ಸ್ವಲ್ಪ ಮಾವಿನ ಹಣ್ಣೊಂದು ಹೊಲದಲ್ಲಿರೋಂಥ ಕಾಯಿನ ತೊಗೊಂಬಂದು ಒತ್ತಿ ಇಟ್ಟಿದ್ರು. ಅಂದರೆ ನಮ್ಮ ಸೈಡ್ ಹಣ್ಣು ಮಾಡೋದಕ್ಕೆ ಒತ್ತಿ ಇಡೋದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಕೂಡ ಇಟ್ಟಿದ್ರು. ಸ್ವಲ್ಪ ಚೆನ್ನಾಗಿರೋದನ್ನ ಇಟ್ಕೊಂಡ್ಬಿಟ್ಟು ನಮ್ಮ ಮಮ್ಮಿ ಎಲ್ಲ ತೆಗೆದು ಒಗಿತಾಯಿದ್ರು. ನಾನು ಹಣ್ಣು ತಿಂದ್ರಾಯ್ತು ತಾಳು ಸ್ವಲ್ಪ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡಿ ಬಂದು ಮತ್ತೆ ಇವಾಗ ಹಣ್ಣನ್ನ ತಿಂತಾಯಿದ್ದೆ. ಆ್ಯಕ್ಚುಲಿ ಟಿಫಿನ್ ಎಲ್ಲ ಮುಗಿಸ್ಕೊಂಡು ಅಡುಗೆ ಎಲ್ಲ ಮುಗಿಸಿ ನಂತರ ಇವಾಗ ಕ್ಲೀನಿಂಗ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡಿದ್ವಿ. ಒಂದು ರೂಮ್ನ ಕ್ಲೀನ್ ಮಾಡಿ ಬಂದು ಇವಾಗ ಇಲ್ಲಿ ಹಣ್ಣನ್ನ ತಿಂತಾಯಿದ್ದೆ. ಹಾಗೆ ಸಾಂಗ್ ಕೂಡ ಹಾಕಿದ್ಲು.
जाएगी जहाँ मेरी इसमें कभी जुग जुग होता है। देखो ना हर लम्हा तेरी दास्तां कह जाता है, मेरी हर एक तड़प को सुकून मिल।
ಫುಲ್ ಎಲ್ಲ ಸಾಂಗ್ ಹಾಕೊಂಡು ಇವಾಗ ಮನೇನ ಕ್ಲೀನ್ ಮಾಡ್ತಾ ಇದ್ವಿ ನೋಡಿ. ಇವಾಗ ಒಂದು ಸೈಡ್ ರೂಮ್ನ ಎಲ್ಲ ಕ್ಲೀನ್ ಮಾಡಿದೆ. ಸಾಂಗ್ ಅಂತೂ ಅವಳಿಗೆ ಯಾವ್ದು ಬೇಕೋ ತಂಗಿನ ಹಾಕಿದ್ಲು. ಹಾಗೆ ಕನ್ನಡ ಸ್ವಲ್ಪ ಹಾಕಿ ಏನು ಹಾಕಿದ್ದೆ ಅಂತ ಹೇಳ್ತಾ ಇದ್ದೆ. ನನಗೂ ಹಿಂದಿ ಸಾಂಗ್ಸ್ ಇಷ್ಟ, ಹಾಗಾಗಿ ಅವಳು ಕೂಡ ಇಷ್ಟನೇ ಅದನ್ನ ಹಾಕಿದ್ಲು. ಇನ್ನು ಕನ್ನಡ ಸಾಂಗ್ಸ್ ಎಲ್ಲ ಹಾಕಿದ್ಲು. ಇನ್ನು ಒಂದು ರೂಮ ಮುಗಿಸ್ಕೊಂಡ್ವಿ. ಇನ್ನು ಈ ಸೈಡ್ ರೂಮ್ನ ಕೂಡ ಕ್ಲೀನ್ ಮಾಡ್ತಾಯಿದ್ರು ಎಲ್ಲಾನು ಒಂದು ಸೈಡಿಂದೆಲ್ಲ ತೆಗೆದಿಟ್ಬಿಟ್ಟು ಒಂದೊಂದೇ ಒಂದೊಂದೇ ಆಗಿ ನಾ ಇಲ್ಲಿ ಫಸ್ಟ್ ಗೋಡೆನೆಲ್ಲಾನು ಶಾಂಪು ಹಾಕಿ ಒರೆಸ್ಬೇಕು. ಅಂದರೆ ಸ್ವಲ್ಪ ಎಲ್ಲ ಅಣ್ಣನ ಮದುವೆಗೆ ಯಾವಾಗಲೇ ಎಲ್ಲ ಬಣ್ಣ ಎಲ್ಲ ಹೊಡೆಸಿದ್ರು ನೋಡಿ. ಹಾಗಾಗಿ ಚೆನ್ನಾಗಿತ್ತು, ಬಣ್ಣನೂ ಕ್ಲೀನಾಗಿಯೇ ಇತ್ತು. ಆಲ್ಮೋಸ್ಟ್ ಒಂದೆರಡು ಸತಿ ಆಲ್ರೆಡಿ ಕ್ಲೀನ್ ಮಾಡಿದ್ದಾರೆ ಇವರು. ಇವಾಗ ಮಾಡಲೇಬೇಕು ಕ್ಲೀನ್ನ. ಹಾಗಾಗಿ ಮತ್ತೆ ನಾವು ಇದ್ವಿ. ಅಮ್ಮನ ಕೈ ಅಂತೂ ಪಾಪ ತುಂಬ ನೋವಾಗಿತ್ತು. ಆದ್ರೂ ನೋಡಿ ನಾವು ಮಾಡೋದು ನೋಡಿಬಿಟ್ಟು ನಾನು ಸ್ವಲ್ಪ ಎಲ್ಲ ಡಬ್ಬಿಗಳೆಲ್ಲ ಇರ್ತವಲ್ವ, ಅವನ್ನ ಸ್ವಲ್ಪ ಕ್ಲೀನ್ ನಾನು ಕುತ್ಕೊಂಡು ಮಾಡ್ತೀನಿ, ಏನೂ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಪಾಪ ಇವ್ರೂ ಕ್ಲೀನ್ ಮಾಡ್ತಾಯಿದ್ರು. ಸ್ವಲ್ಪ ಕೈ ನೋವು ಇನ್ನೂ ಇದೆ, ಅಷ್ಟು ಬೇಗ ಹೋಗೋಲ್ಲ ಅನ್ಸುತ್ತೆ. ಅದು ಸ್ವಲ್ಪ ಮಸಲ್ ಪೇನೇ ಆಗಿಬಿಟ್ಟಿದೆ. ಹಾಗಾಗಿ ಅವ್ರನ್ನೂ ಸ್ವಲ್ಪ ಇಲ್ಲಿ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಆಗಿ ಮಾಡಿದರು. ಬೇಡ ಅಂದ್ರೂ ಮತ್ತೆ ನಾವು ಇಲ್ಲಿ ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಅವ್ರೂ ಪಾತ್ರೆನ ಸ್ವಲ್ಪ ತೊಳೆಯೋದಲ್ಲಿ ಕುತ್ಕೊಂಡು ಮಾಡ್ತೇನೆ ಬಿಡು ಅಂತ ಹೇಳಿಬಿಟ್ಟು ಇಲ್ಲಿವಾಗ ಕ್ಲೀನೆಲ್ಲ ಮಾಡ್ತಾಯಿದ್ರು. ಸೊ ಮನೆ ನೋಡಿ ಈ ರೀತಿಯಾಗಿದೆ. ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮ್ಮ ಮನೆಯಲ್ಲಿ memories ಅಂತೂ ತುಂಬಾ ಇದೆ ನಂದಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಫ್ರೆಂಡ್ಸ್ ಕೊಟ್ಟಿರೋಂಥ ಈ ಫೋಟೋ ಫ್ರೇಮ್ಸು, ಅಂದರೆ ಕಾಲೇಜ್ ಡೇಸಲ್ಲೆಲ್ಲ ನನಗೆ ತುಂಬಾ ಬರ್ತಡೇ ಆಗಲಿ, ಈಗ ಏನಾದರೂ ನನ್ನ ಫ್ರೆಂಡ್ ಮಂಜುಳಾ ಅಂತ ನಂಗೆ ತುಂಬಾ ಬೆಸ್ಟ್ ಆ್ಯಂಡ್ ಬೆಸ್ಟ್ ಫ್ರೆಂಡ್ ಇವಳು. ಸೊ ಇವಳಂತೂ ತುಂಬಾ ಗಿಫ್ಟ್ ಕೊಟ್ಟಿದ್ದಂತೆ ಎಲ್ಲನೂ ಇದೆ ನನ್ನ ಕಡೆ. ಹಾಗೆಯೇ ನಂದು ಕಾಲೇಜ್ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಸೇರ್ಕೊಂಬಿಟ್ಟು ನನ್ನ ಬರ್ತಡೇಗೆ ಕೊಟ್ಟಿರೋದು memories ಅಲ್ವಾ, ಎಲ್ಲದಕ್ಕೂ ಉಳಿಯೋದು. ಮನುಷ್ಯ ಉಳಿಯೋದು ತುಂಬಾ ಕಡಿಮೆ ಅಲ್ವಾ. ಮನುಷ್ಯ ಎಷ್ಟಿರ್ತಾನೆ ಇಲ್ಲ ಗೊತ್ತಿಲ್ಲ, ಇವತ್ತಿದ್ದ ಒಂಥರ ಬ್ಯೂಟಿ ಇದ್ದಿದ್ದ ಹಾಗೆ ಇನ್ನೊಂದು ದಿನ ಇನ್ನೊಂದು ಹೊತ್ತಿಗೆ ಇರೋದಿಲ್ಲ. ಬಟ್ ಈ memories ಮಾತ್ರ ತುಂಬಾ ಇರುತ್ತೆ ನೋಡಿ. ಇದನ್ನೆಲ್ಲ ನೋಡಿಬಿಟ್ಟು ನೆನಪಾಯಿತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ನಿಮ್ಮ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ತಾಯಿದ್ದೆ. ಹೇಗೆ ಅನಿಸುತ್ತು ಅಂತ ಕಮೆಂಟ್ ಕೂಡ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇದು ನಮ್ದು ಅತ್ತಿಗೆ ಅಂದರೆ ವೈನಿ ಏನು ತೊಗೊಂಬಂದಿರಲ್ಲ ಎಲ್ಲವೂ ಇಲ್ಲಿ ಸೆಟ್ಟೆಲ್ಲನೂ ಇಲ್ಲಿ ಸೋಫಾ ಮೇಲೆ ಒಳಗಡೆ ಇಟ್ಟಿದ್ರು. ಹಾಗೆ ಎಲ್ಲನೂ ತೆಗೆದ್ಬಿಟ್ಟು ಇವಾಗೆಲ್ಲ ಧೂಳೆಲ್ಲ ಹಿಡ್ಕೊಂಡಿತ್ತು. ಹಾಗಾಗಿ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡೋ ಟೈಮಲ್ಲಿ ನನ್ನೊಂದು ವಸ್ತುಗಳಾಗಿರ್ಬೋದು, ಆಮೇಲೆ ನಂದು ಸ್ಕೂಲ್ ಡೇಸ್ ಆಗಿರ್ಬೋದು, ಕಾಲೇಜಲ್ಲಿ ಸಿಕ್ಕಿರೋಂಥ ಮೆಡಲ್ಸ್ಗಳೆಲ್ಲನೂ ನೋಡಿದೆ. ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೆ ನೋಡಿ, ಎಲ್ಲ ಮೆಡಲ್ಸ್ ಕೂಡ ಸಿಕ್ಕಿತ್ತು ನನಗೆ. ನಾನು ಹಾಗಾಗಿ ಇವನ್ನೆಲ್ಲ ತೋರಿಸ್ದೆ. ತುಂಬಾ memories ಅಂತೂ ಇತ್ತು. ಹಾಗೆ ಅಲ್ಲಿಗಡೆ ಇಟ್ಟಿದ್ದೆ. ಹಾಗೆ ನನ್ನ ಮನೆ ಆ್ಯನಿವರ್ಸರಿ ಆಯ್ತಲ್ಲ, ಅದು ಒಂದು ಫೋಟೋ ಫ್ರೇಮ್ ಕೂಡ ಮಾಡಿಸಿದ್ದೆ, ಅದು ಕೂಡ ಇಲ್ಲಿ ಇಟ್ಕೊಂಡಿದ್ದೆ, ತೊಗೊಂಡು ಹೋಗ್ತೀನಿ ಮನೆಗೆ ಹೋಗುವಾಗ.
ಫೈನಲಿ ಕ್ಲೀನ್ ಆಯ್ತು ಮನೆಯೆಲ್ಲ.
ಸೊ ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲನೂ ತೊಳೆದ್ಬಿಟ್ಟು ಇವಾಗ ಸೆಟ್ ಮಾಡಿ ಇಟ್ಟರು ನೋಡಿ. ನೋಡಿ ಒಲೆ ನಮ್ಗೆ ಬೇಕೇ ಬೇಕು ರೊಟ್ಟಿ ಮಾಡ್ಲಿಕ್ಕೆ ಒಲೆ, ಅದನ್ನು ಕೂಡ ಚೆನ್ನಾಗಿ ಇವಾಗ ಅದಕ್ಕೂ ಬಣ್ಣ ಮಾಡಿಬಿಟ್ಟು ಇಟ್ಟಿದ್ಲು ತಂಗಿ. ಸೊ ಇನ್ನೇನು ಬಿಡ್ತಾನೇ ಇಲ್ಲ, ಇಲ್ಲಿ ಕ್ಲೀನ್ ಮಾಡ್ತಾನೆ ಇದ್ದರು.
ನಮ್ಮ ಮಮ್ಮಿ ಇನ್ನೂ ಕ್ಲೀನ್ ಮಾಡೋದ್ರಾಗ ಅದಾಳ ನೋಡ್ರಿ. ನಾವಂತೂ ಎಲ್ಲ ಫುಲ್ ಕ್ಲೀನ್ ಎಲ್ಲ ಮಾಡಿ ಫ್ರೆಶ್ ಆಗಿ
ಆರಾಮಿಲ್ದಕ್ಕೆ ಆರಾಮ ಆದ್ಲು ಮತ್ತು ಕ್ಲೀನ್ ಮಾಡಕತ್ಲು.
ಫುಲ್ ಇವಾಗ ಫ್ರೆಶ್ ಆಗಿ ಟೀ ಕೊಡೋದಂತ ಟೀ ಮಾಡ್ತಾಯಿದ್ದೀನಿ. ಪ್ಯಾಂಟ್ರಿ ಯೂನಿಟ್ ನೋಡಿ ಹೆಂಗೈತೆ ನಮ್ದು.
ಸೊ ಇವಾಗೆಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು ನೋಡಿ, ಫ್ರೆಶ್ ಅಪ್ ಆಗಬೇಕು ಅಲ್ವಾ. ಹಾಗಾಗಿ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆದರೆ ಆಯ್ತು ಅಂದ್ಬಿಟ್ಟು ಸಾಯಂಕಾಲ ಆಲ್ಮೋಸ್ಟ್ ಒಂದು 4 o'clock ಆಗಲಿಕ್ಕೆ ಬಂತು. ಮಧ್ಯಾಹ್ನ 11, 12 ಗಂಟೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇವೆಲ್ಲನೂ ಕ್ಲೀನಾಗಿದೆ ಈ ರೀತಿಯಾಗಿ ಎಲ್ಲನೂ ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟು ಕ್ಲೀನೆಲ್ಲ ಮುಗಿಸ್ಬಿಟ್ಟು ಇನ್ನು ದೇವ್ರ ಪೂಜೆ ಮಾಡಿ ನಂತರ ಇವಾಗ ಇನ್ನು ಟೀ ಕುಡಿಬೇಕಾಗಿತ್ತು. ಸಾಯಂಕಾಲ ಆಗಿತ್ತು ಆಲ್ಮೋಸ್ಟ್. ಒಂದು ಫ್ರೆಶ್ಶಾಗಿ ಟೀ ಕುಡಿದ್ರೆ ಆರಾಮ್ ಅನಿಸುತ್ತೆ ನೋಡಿ. ನಮ್ಮ ಕಡೆ ಸ್ವಲ್ಪ ಟೀ ಇರಲೇಬೇಕು, ಹಾಗಾಗಿ ಟೀನ ಮಾಡ್ತಾಯಿದ್ದೆ. ಇನ್ನು ಮಮ್ಮಿ ಮತ್ತು ತಂಗಿ ಇವರು ಕೂಡ ಫ್ರೆಶ್ ಆಗಿ ಅಂತ ಹೇಳಿದೆ, ಇವ್ರೂ ಕೂಡ ಇನ್ನು ಫ್ರೆಶ್ ಆಗ್ತಾಯಿದ್ರು. ಹಾಗಾಗಿ ನಾನು ಸ್ವಲ್ಪ ಟೀ ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸ್ ಬೇಕಾಗುತ್ತೆ ನಂಗೆ ಸ್ವಲ್ಪ ಅವಾಗವಾಗ, ಹಾಗಾಗಿ ಸ್ವಲ್ಪ ಟೀ ಮತ್ತು ಸ್ನ್ಯಾಕ್ಸ್ನ ತೊಗೊಂಬಿಟ್ಟು ನಾನು ಹೋಗಿ ಕೊಡ್ತಾಯಿದ್ದೆ. ನೀವು ಬರ್ರಿ ನಾನು ಟೀ ಕುಡ್ತೀನಿ ಅಂತ ಹೇಳಿ.
ಹಾಗಾಗಿ ಸ್ವಲ್ಪ ಗಾಳಿಗೆ ಆರಾಮ್ ಕುತ್ಕೊಂಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ವಿ ನೋಡಿ. ಫ್ರೆಶ್ ಅನಿಸುತ್ತೆ. ನಾವು ಕೂಡ ಫ್ರೆಶ್ ಆಗಿ ಬಂದಾಗ ಮನೇನ ಅವಾಗವಾಗ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಇರ್ಬೇಕು ನೋಡಿ. ನಾನು ಹೇಳ್ತಾ ಇದ್ದೆ, ನಮ್ಮ ಮನೆ ಆದರೂ ಅಷ್ಟು ಅಲ್ಲಿನೂ ಕೂಡ ಅವಾಗವಾಗ ನಾವು ಕ್ಲೀನ್ ಮಾಡ್ತಾನೆ ಇರ್ತೀವಿ. ನಾವು ಸೈಡ್ ಇರೋದು ಆಯಿತು, ಅಲ್ಲಿನೂ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಸೊ ಪಾಪ ಇವ್ರೂ ಒಬ್ಬರೇ ಆಗಿದ್ದರು, ಹಾಗಾಗಿ ನಾವು ಎಲ್ಲರೂ ಇದ್ವಲ್ಲ, ಆರಾಮಾಗಿ ಕ್ಲೀನೆಲ್ಲ ಮುಗಿಸಿದ್ವಿ. ಸೊ ಇನ್ನು ಆರಾಮಾಗಿ ಕೂತ್ಕೊಂಡ್ಬಿಟ್ಟಿನ ಟೀ ಕುಡಿತಾ ಇದ್ದೆ. ನಮ್ಮ ಅಣ್ಣ ಏನು ಹೊರಗಡೆ ಇದ್ದ, ಅವನಿಗೂ ಬಾ ಕುಡಿ ಬಾ ಅಂದೆ. ಅವನು ಸ್ವಲ್ಪ ಬರ್ತೇನೆ ಅಂತ ಹೇಳ್ದ. ಹಾಗೆ ಅಪ್ಪಾಜಿನೂ ಕೂಡ ಇದ್ದರು, ಅವರೂ ಟೀ ಹಾಕಿ ಕೊಟ್ಟೆ ಅವ್ರಿಗೂ. ಇನ್ನು ನಾನು ಕೂಡ ಆರಾಮಾಗಿ ಕೂತ್ಕೊಂಡ್ಬಿಟ್ಟು ಟೀ ಕುಡ್ತಾಯಿದ್ದೆ. ಎಷ್ಟೊಂದು ಚೆನ್ನಾಗಿರುತ್ತೆ ನೋಡಿ ಅಲ್ವಾ, ಫ್ರೆಶ್ ಆಗಿ ಕೂತ್ಕೊಂಡ್ಬಿಟ್ರೆ ಈ ರೀತಿಯಾಗಿ. ಸೊ ಇವ್ರಿಗೂ ಬರ್ರಿ ಕೂತ್ಕೋ ಬಾ ಅಂತ ಹೇಳ್ತಾ ಇದ್ದೀನಿ. ಓ ನೀವು ವಿಡಿಯೋ ಆನ್ ಮಾಡಿದೆ ಒಲ್ಲೆ ಒಲ್ಲೆ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಇನ್ನು ಕ್ಲೀನೆಲ್ಲ ಮುಗಿಸ್ಬಿಟ್ಟು ಇನ್ನು ನೈಟ್ ಊಟಕ್ಕೆ ತುಂಬ ಸ್ಪೆಷಲಾಗಿ ಕೂಡ ಅಡುಗೆ ಮಾಡಿದ್ವಿ ನೋಡಿ. ಹಾಗಾಗಿ ಆಲ್ಮೋಸ್ಟ್ ಸ್ವಲ್ಪ ಬೇಗನೆ ಊಟ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇವಾಗ ಊಟಕ್ಕೂ ಕೂಡ ರೆಡಿ ಮಾಡಿಬಿಟ್ಟು ಇನ್ನು ಊಟ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಚೆನ್ನಾಗಿ ಇದು ಗ್ರೇವಿ ಎಲ್ಲ ಚೆನ್ನಾಗಿ ಕಾಣ್ತಾ ಇತ್ತು, ಸ್ಪೆಷಲ್ ಅಡುಗೆ. ಹಾಗಾಗಿ ಸ್ವಲ್ಪ ಬೇಗನೆ ಸ್ವಲ್ಪ ಟೇಸ್ಟ್ ನೋಡಿದ್ರೆ ಆಯ್ತು ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಟೇಸ್ಟ್ ನೋಡ್ತಾ ಇದ್ದೆ. ತುಂಬ ಸಖತ್ತಾಗಿ ಮಾಡಿದ್ಲು ತಂಗಿ, ಟೇಸ್ಟ್ಫುಲ್ಲಾಗಿ ಕೂಡ ಇತ್ತು. ಈ ರೀತಿಯಾಗಿ ನಮ್ಮ ಕೈ ಸ್ಪೆಷಲಾಗಿಯೇ ಇರಬೇಕು ಊಟ ನೋಡಿ. ಅವಾಗವಾಗ ವೀಕ್ಲಿ 1 to 2 times ಇರುತ್ತೆ ಇರುತ್ತೆ ಸ್ಪೆಷಲ್ ಆಗಿರೋಂಥ ಊಟ. ಹಾಗೆ ಇನ್ನು ನಾವು ಕೂಡ ಊಟಕ್ಕೆ ರೆಡಿ ಮಾಡ್ಕೊಂಡ್ವಿ ನೋಡಿ. ನಮ್ಮದು ಊಟನೂ ಇವತ್ತು ಸ್ಪೆಷಲಾಗಿ ರೆಡಿ ಮಾಡಿದ್ವಿ. ಸೊ ಈ ಇವತ್ತು ಈ ರೀತಿಯಾಗಿ ಹರಿಬರಿಯಾಗಿ ತುಂಬ ಚೆನ್ನಾಗಿತ್ತು ಡೇ. ನಿಮ್ಮದು ಹೇಗಿತ್ತು? ಹಾಗೆಯೇ ಈ ಒಂದು ಲಾಗ್ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಅಷ್ಟೇ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಏನು ಮಲಗೋ ಟೈಮಲ್ಲಿ ನಾವು ಅಪ್ಪಾಜಿ ನೋಡಿ ನಮ್ಮ ಮಮ್ಮಿಗೆ ಚೆನ್ನಾಗಿ ಮಾಲಿಶ್ ಮಾಡ್ತಾಯಿದ್ರು. ಒಬ್ರಿಗೊಬ್ರು ಈ ರೀತಿ ಆಗಬೇಕಲ್ವಾ ಮನೆಯಲ್ಲಿ ನೋಡಿ. ಅವ್ರಿಗೆ ಸ್ವಲ್ಪ ಆರಾಮ್ ಕೂಡ ಇರಲಿಲ್ವ, ಕೈ ನೋವಾಗಿತ್ತು. ಹಾಗಾಗಿ ಪಪ್ಪ ಅವರಿಗೆ ಎಣ್ಣೆನ ಹಚ್ಬಿಟ್ಟು ಮಾಲಿಶ್ ಮಾಡ್ತಾಯಿದ್ರು. ನಂಗೆ ಖುಷಿ ಅನ್ನಿಸ್ತು, ಈ ರೀತಿ ಒಬ್ರಿಗೊಬ್ಬರೇ ನಾವೇ ಆಗಬೇಕು ನೋಡಿ ಅಲ್ಲ. ಹೀಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಇದ್ದರೆ ಒಂದು ಅವ್ರಿಗೆ ನೋವಿದ್ರೂ ಸ್ವಲ್ಪ ಕಡಿಮೆ ಅನಿಸುತ್ತೆ. ಈ ರೀತಿಯಾಗಿ ಫೀಲ್ ಗುಡ್ ಇರುತ್ತೆ ಅಲ್ವಾ, ಚೆನ್ನಾಗಿ ಅನಿಸುತ್ತೆ. ಹಾಗೆ ಇವ್ರು ನೋಡಿನೂ ದೊಡ್ಡವ್ರು ನೋಡಿ ಸಣ್ಣವ್ರು ಕಲಿಯೋದು ತುಂಬ ಇರುತ್ತೆ ಅಂತ ಹೇಳ್ತಾರಲ್ವ, ಇದಕ್ಕೆ ಅನಿಸುತ್ತೆ ನೋಡಿ. ಸೊ ಇವತ್ತಿನ ಡೇ ಈ ರೀತಿಯಾಗಿತ್ತು, ಹಾಗೆಯೇ ತುಂಬಾ ಚೆನ್ನಾಗಿತ್ತು. ಬಟ್ ನಮ್ಮ ಧೃತಿನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಅವಳಿಲ್ಲ ಅಂದರೆ ಡೇ ಏನಪ್ಪ ಇದು ಅನ್ಸುತ್ತೆ ನೋಡಿ. ಮಕ್ಕಳಿದ್ರೆ ಅವಳಿದ್ರೆ ಅವ್ಳನ್ನ ಎತ್ಕೊಳ್ಳೋದು ಹಿಡ್ಕೊಳ್ಳೋದು ತುಂಬಾ ಆಗ್ತಾಯಿತ್ತು, ತುಂಬ ಗಲಾಟೆ ಆಗ್ತಿತ್ತು ಇವತ್ತು. ಬಟ್ ಅವಳು ಇಲ್ವಾ ಅಲ್ವಾ, ಏನೋ ಒಂದು ಕಳ್ಕೊಂಡಿದ್ದೀನಿ ಅನ್ನೋ ಒಂದು ಫೀಲ್ ಆಗ್ತಾ ಇದೆ ನೋಡಿ. ಆದಷ್ಟು ಬೇಗ ಅವಳನ್ನ ವಾಪಸ್ ಕರೆಸ್ಕೊಂಡ್ಬಿಡ್ತೀನಿ. ಅವಳಿಗೆ ಆ್ಯಕ್ಚುಲಿ ಇಲ್ಲಿ ಮಕ್ಕಳಿದಾರಲ್ಲ, ಅವ್ರ ಜೊತೆ ಆಟ ಆಡೋದು, ಅಮ್ಮನ ಜೊತೆ ಇರೋದು ತುಂಬಾ ಖುಷಿ ಆಗ್ಬಿಟ್ಟಿದೆ. ಹಾಗಾಗಿ ಅವಳು ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾಳೆ. ಆದರೂ ಅವಳನ್ನ ಬಿಟ್ಟಿರೋದು ಎಷ್ಟು ಕಷ್ಟ ನೋಡಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Okay, thank you, bye.